ಮಾತಾಡ್ಬೋಣ. ಶಿವಕುಮಾರ್ ಅಂತ ಮಂಡ್ಯದಿಂದ ಕರೆ ಮಾಡಿದ್ದಾರೆ. ನಮಸ್ಕಾರ ಶಿವಕುಮಾರ್ ಅವರೇ.
ಹಾಂ ಸರ್ ನಮಸ್ತೆ.
ಸ್ವಲ್ಪ ಜೋರಾಗಿ ಮಾತಾಡ್ಬೇಕು ಶಿವಕುಮಾರ್.
ಹಾಂ ಸರ್ ನಮಸ್ತೆ ಸರ್.
ಹಾ,
ನಮಸ್ತೆ, ಹೇಳಿ ಶಿವಕುಮಾರ್.
ಹಾಂ ಸರ್, ಅದೇ ನಾವು ಅದೇ ಸಂಭೋಗ ಮಾಡ್ಬೇಕು, ನಮಗೆ ಆಗಲೇ ಮೂರು ಮಕ್ಕಳಿದ್ದಾರೆ.
ಹಾಂ ಹಾಂ
ಏಜ್ ಈಗ ಫಾರ್ಟಿ ಏಯ್ಟು.
ಹಾಂ ಹಾಂ
ಈಗ ನಮ್ಮ ಮಿಸಸ್ಗೆ ಅದು ಸಂಭೋಗ ಮಾಡಬೇಕಾದ್ರೆ ಅದು ಬೇಗನೆ ಇದಾಗ್ಬಿಡ್ತದೆ ಸರ್.
ಬೇಗ ಔಟ್ ಆಗ್ತದೆ.
ಹೌದು.
ಮೊದಲಿಂದನೂ ಇತ್ತೀಚೆಗೆ?
ಇಲ್ಲ, ಮೊದಲಿಂದ ಏನೂ ಇರಲಿಲ್ಲ ಸರ್, ಅದು ಮೊದಲೆಲ್ಲ ಚೆನ್ನಾಗಿ ಇತ್ತು. ಈಗ ಈಗ ಒಂದು ಮೂರು ನಾಲ್ಕು ತಿಂಗಳಿಂದ ಸರ್.
ಈಗ ಇತ್ತೀಚೆಗೆ. ಹೌದಾ? ಬಿ ಪಿ ಶುಗರ್ ಏನಾದರೂ ಬಂದಿದೆಯಾ?
ಹಾಂ. ಇಲ್ಲ ಸರ್, ಬಿ ಪಿ ಶುಗರ್ ಏನಿಲ್ಲ.
ದಪ್ಪ ಆಗ್ಬಿಟ್ಟಿದ್ದಾರೆ ಏನಾದರೂ?
ಏನು ಸರ್? ಹಾಂ, ದಪ್ಪ ದಪ್ಪ ಇದ್ದೀನಿ, ಒಂದು ಸ್ವಲ್ಪ ದಪ್ಪ ಇದ್ದೀನಿ, ತೊಂಬತ್ತೆರಡು ಕೆ ಜಿ ಇದ್ದೀನಿ.
ಹಾಂ, ಎಷ್ಟು ಎಷ್ಟು ಕೆ ಜಿ ಇದ್ದೀರಿ? ಓಹೋ, ಸಿಕ್ಕಾಪಟ್ಟೆ ದಪ್ಪ ಆಗೋದ್ರಿ. ಒಬಿಸಿಟಿಗೂ ಈ ಪ್ರಿಮೆಚೂರ್ ಎಜಾಕ್ಯುಲೇಷನ್ಗೂ ನೇರವಾದ ಸಂಬಂಧ ಇದೆ.
ಹಾಂ ಹಾಂ
ಅಂದರೆ ಬೊಜ್ಜುತನಕ್ಕೂ ಶೀಘ್ರ ಸ್ಖಲನಕ್ಕೂ ನೇರವಾದ ಸಂಬಂಧ ಇದೆ.
ಹಾಂ
ನೀವು ಬೊಜ್ಜು ನಿಲ್ಲಿಸಿ ನಿಮ್ಮ ಸ್ಖಲನ ಶಕ್ತಿ ಜಾಸ್ತಿ ಆಗ್ತದೆ.
ಹಾಂ.
ಡಯಟು ಎಕ್ಸರ್ಸೈಸ್ ಮಾಡಿ, ಜೊತೆಗೆ ನಿಮ್ದು ಏನಾದರೂ ಕೆಟ್ಟ ಅಭ್ಯಾಸಗಳಿದ್ದರೆ ಅವನ್ನ ಬಿಡಿ. ಸಿಗರೇಟ್ ಸೇದೋದು ಅಥವಾ ಆಲ್ಕೋಹಾಲ್ ತೊಗೊಳ್ಳೋದು ಅಂಥವಿದ್ದರೆ ಕಡಿಮೆ ಮಾಡಿ ಅಥವಾ ಬಿಟ್ಬಿಡಿ.
ಬಿಟ್ಬಿಡಿ.
Main thing life style change ಮಾಡಿ, ಜೀವನ ಶೈಲಿ ಏನಿದೆ ಅದನ್ನು ಬದಲಾಯಿಸ್ಕೊಳ್ಳಿ.
ಹೌದು.
ಸಾಕಷ್ಟು ವ್ಯಾಯಾಮ ಮಾಡಿ, ಯೋಗ ಮಾಡಿ, ಧ್ಯಾನ ಮಾಡಿ. ಖಂಡಿತ ನಿಮ್ಮ ಈ ಎರೆಕ್ಷನ್ನು ಇಂಪ್ರೂವ್ ಆಗ್ತದೆ. ಮತ್ತು ಈ ನಿಮಿರಿಕೆ ದೋಷದ ಜೊತೆಗೆ ಎರೆಕ್ಟೈಲ್ ಡಿಸ್ಫಂಕ್ಷನ್ ಜೊತೆಗೆ ಪ್ರಿಮೆಚ್ಯೂರ್ ಇಜಾಕ್ಯುಲೇಷನ್, ಶೀಘ್ರ ಸ್ಖಲನ ಏನಿದೆ ಅದು ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್
ಜೊತೆಗೆ ಶೀಘ್ರ ಸ್ಖಲನ ತಪ್ಪಿಸೋದಕ್ಕೆ ಡೆಪಾಕ್ಸಿಟಿನ್ ಅನ್ನೋ ಒಂದು ಮಾತ್ರೆ ಬರ್ತದೆ, ಮೂವತ್ತು ಮಿಲಿಗ್ರಾಮ್ ಮಾತ್ರೆ.
ಹ್ಮ್
ಈ ಸಂಭೋಗಕ್ಕಿಂತ ಒಂದು ಗಂಟೆ ಮುಂಚೆ ಈ ಮಾತ್ರೆ ತೆಗೆದುಕೊಂಡ್ರೆ ನಿಮ್ಮ ಸಂಭೋಗದ ಸಮಯ ಜಾಸ್ತಿ ಆಗ್ತದೆ. ಅದನ್ನು ಪ್ರಯತ್ನ ಪಡಿ.
ಓಕೆ, thank you Shivakumar ಕರೆ ಮಾಡಿದ್ದಕ್ಕೆ.